ಚಿಂತಾಮಣಿಯಲ್ಲಿ ಸಡಗರ ಸಂಭ್ರಮದಿಂದ ನಡೆದ ತ್ಯಾಗ ಬಲಿದಾನಗಳ ಪ್ರತೀಕವಾದ ಬಕ್ರೀದ್ ಹಬ್ಬ ಪ್ರವಾದಿ ಅದರತ್ ಇಬ್ರಾಹಿಂ ರವರ ದೈವ ಭಕ್ತಿಯನ್ನು ಸ್ಮರಿಸಿದ ಮುಸ್ಲಿಂ ಬಾಂಧವರು ಪ್ರಮುಖ ವಾಣಿಜ್ಯ ನಗರಿಯಾದ ಚಿಂತಾಮಣಿ ನಗರದಲ್ಲಿ ಮುಸ್ಲಿಂ ಬಾಂಧವರು ತ್ಯಾಗ ಬಲಿದಾನದ ಪ್ರತೀಕವಾದ ಪವಿತ್ರ ಬಕ್ರೀದ್ ಹಬ್ಬವನ್ನು ಬಹಳ ಶ್ರದ್ಧಾ ಭಕ್ತಿಯಿಂದ ಹಾಗೂ ಸಡಗರ ಸಂಭ್ರಮದಿಂದ ಆಚರಿಸಿದರು ಇಂದು ಬೆಳಿಗ್ಗೆ ನಗರದ ದೊಡ್ಡಪೇಟೆಯಲ್ಲಿರುವ ಜಾಮಿಯಾ ಮಸೀದಿ ಬಳಿಯಿಂದ ನೂರಾರು ಸಂಖ್ಯೆಯಲ್ಲಿ ತೆರಳಿದ ಮುಸ್ಲಿಂ ಬಾಂಧವರು ನಗರದ ಶಿಡ್ಲಘಟ್ಟ ರಸ್ತೆಯಲ್ಲಿರುವ ವಿಶಾಲವಾದ ಈದ್ಗಾ ಮೈದಾನದಲ್ಲಿ ಸಾಮೂಹಿಕ ಈದ್ ನಮಾಜ್ ಸಲ್ಲಿಸಿದರು ಜಾಮಿಯಾ ಮಸೀದಿಯ ಧರ್ಮಗುರುಗಳು ಈದ್ ನಮಾಜ್ ಮಾಡುವ ವಿಧಾನದ ಬಗ್ಗೆ ತಿಳಿಸಿದರು ಸುಮಾರು ನಾಲ್ಕು ಸಾವಿರ ವರ್ಷಗಳ ಹಿಂದೆ ಮಹಾನ್ ಏಕ ದೇವೋಪಾಸಕರಾಗಿದ್ದ ಪ್ರವಾದಿ ಇಬ್ರಾಹಿಂ ರವರು ಅಲ್ಲಾಹನ ಆಜ್ಞೆಯಂತೆ ತನ್ನ ಮಗನನ್ನೇ ಅಲ್ಲಾಹನ ಹೆಸರಿನಲ್ಲಿ ಬಲಿ ಕೊಡಲು ಮುಂದಾದ ಚಾರಿತ್ರಾರ್ಹ ಸನ್ನಿವೇಶದ ಬಗ್ಗೆ ವಿವರಿಸಿದರು ಅಲ್ಲಾಹನ ಅಣತಿಯಂತೆ ಸರ್ವಸ್ವವನ್ನು ಸಂತೋಷದಿಂದ ತ್ಯಾಗ ಮಾಡಲು ಸಿದ್ಧರಾಗಿದ್ದ ಹಜರತ್ ಇಬ್ರಾಹಿಂ ರವರ ದೈವ ನಿಷ್ಠೆಯ ಸ್ಮರಣಾರ್ಥಕವಾಗಿ ಬಕ್ರೀದ್ ಅಥವಾ ಈದ್ ಉಲ್ ಹಬ್ಬವನ್ನು ಜಗತ್ತಿನಾದ್ಯಂತ ಇರುವ ಮುಸ್ಲಿಂ ಬಾಂಧವರು ಆಚರಣೆ ಮಾಡುತ್ತಿದ್ದಾರೆಂದು ಹೇಳಿದರು ಈ ಹಬ್ಬದಂದು ಅಲ್ಲಾಹನ ಹೆಸರಿನಲ್ಲಿ ಪ್ರಾಣಿ ಬಳಿ ನೀಡುವ ಸಂಪ್ರದಾಯವಿದ್ದು ಅದನ್ನು ಧಾರ್ಮಿಕ ವಿಧಿ ವಿಧಾನಗಳಂತೆ ನಿರ್ವಹಿಸಬೇಕೆಂದು ತಿಳಿಸಿದರು ಜಗತ್ತಿನೆಲ್ಲೆಡೆ ಸುಖ ಶಾಂತಿ ಸಮೃದ್ಧಿ ನೆಲೆಸಲೆಂದು ಅಲ್ಲಾಹನಲ್ಲಿ ಪ್ರಾರ್ಥಿಸಿದರು ನಮಾಜಿನ ನಂತರ ಮುಸ್ಲಿಂ ಬಾಂಧವರು ಪರಸ್ಪರ ಆಲಂಘಿಸಿ ಈದ್ ಹಂಚಿಕೊಂಡರು ಈ ಸಂದರ್ಭದಲ್ಲಿ ಜಾಮಿಯಾ ಮಸೀದಿಯ ಅಧ್ಯಕ್ಷರಾದ ಸನ್ಮಾನ್ಯ ಮೂನ್ ಸ್ಟಾರ್ ಗೌಸ್ ಪಾಷಾರ್ ಅವರು ಮಾತನಾಡಿ ಬಕ್ರೀದ್ ಹಬ್ಬದ ವಿಶೇಷತೆಗಳ ಬಗ್ಗೆ ತಿಳಿಸಿ ಹಬ್ಬವು ಸುಗಮವಾಗಿ ನಡೆಯಲು ಅನುವು ಮಾಡಿಕೊಟ್ಟ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸಿದರು ಈ ಸಂದರ್ಭದಲ್ಲಿ ಜಾಮಿಯಾ ಮಸೀದಿ ಕಮಿಟಿಯ ಪದಾಧಿಕಾರಿಗಳು ಹಾಗೂ ಇತರೆ ಮುಖಂಡರುಗಳು ಉಪಸ್ಥಿತರಿದ್ದರು اپنا ضروری ہوئی ہے اور الله اكبر الله اكبر لا اله الا الله الله اكبر الله اكبر الا اله الله ان يبكي منه اكبر الله اكبر ولله الحمد الجبد والحبيب والزمزم هو مقام ابراهيم تارى الله ذو الجمال والاكرام وتبارك الله بخير الحبيب انه تارى منك كريم شفاء بدر رءوف رحيم

مبارک تیوہار کو ہم سبوں کے لیے مبارک بنائیں اور ایک رسول حضرت زید نرقم رضی اللہ تعالیٰ عنہ نے ان سے یہ حدیث پاک روایت ہے کہ صحابہ اکرام رضوان اللہ تعالیٰ علی مجمعی نے بارگاہ رسالت معاف صلی اللہ علیہ وسلم نے عرض کیا ما حاضر آخاشیم یا رسول اللہ یہ قربانی کیا ہے اس قربانی کی حقیقت کیا ہے ہمارے در یہ کیا ہے اس قربانی کے عجر و ثواب کیا ہے تو آقا کریم و فرحیم صلی اللہ علیہ وسلم نے فرمایا قَعَدَ بِكُلِّ شَعْرَةِ حَسَلَةَ یعنی اے صحابیوں اے صحابیوں تمہیں اس قربانی کے جانور کے ہر ایک بات کے بدلے میں ایک نیکی ہے سبحان اللہ یہ حدیث پاک ترمذی شریف میں بھی ہے جب ہم اپنے سر کے بالوں کو شمار نہیں کر سکتے اپنے جسم کے بالوں کو ہم گن نہیں سکتے تو جو جانور ہم قربان کرنے کے نصاب ہو اور قربانی جو کرنا واجب ہیں تو صرف مسلمانوں پر قربانی کرنا واجب ہے قربانی قربانی میں یعنی قربانی کے دنوں میں جن پر قربانی واجب ہوئی اپنے جانوروں کی قربانی نہیں کرے گا اس کے لیے کیا حکم ہے اور یہ ام گزر بھی گئے و آل محمد و من امت محمد صلی اللہ علیہ وسلم یعنی ایدناہ اس قربانی کو تو محمد صلی اللہ علیہ وسلم کی جانی سے بھی قبول فرما اور محمد صلی اللہ علیہ وسلم کے اولادوں کے جانی سے بھی اسے تو قبول فرما اور تعالیٰ فی شار حبیبہ ان اللہ ملائکتہ ہوں یسلو صلوا عليه وسلموا تسليما صلى الله على النبي وآله وأصحابه وأزواجه وذرياته وأهل بيته وشهداء محبته وأولياء أمته أجمعين برحمتك يا أرحم الراحمين بحق لا إله إلا الله محمد رسول الله صلى الله تعالى عليه وسلم بارك سر تھینک یو اوہ ریمبر رنگے تھے جے حالے پکڑا سنا تم مرلا دیکھنا کرتا اس کا سو لگا بنالتے ہو او جے تمہیں پڑے گئے جو رات چاندہ کیے ہیں مسجد کے لیے اللہ کرے عربی ವರ್ಡಲ್ಲಿ ಈದ್ ಉಲ್ ಅದಹಾ ಅಂತ ಕರೀತಾರೆ ಈದುಲ್ ಅದಹಾ ಸೊ ಇದು ಬಲಿದಾನದ ವಿಶೇಷ ಹಬ್ಬ ನಮ್ಮ ಪ್ರವಾದಿಗಳ ಮೊದಲು ಇಬ್ರಾಹಿಂ ಖಲೀದುಲ್ಲಾ ಅಂತ ಹೇಳಿಬಿಟ್ಟು ಅವರು ಪ್ರವಾದಿ ಇದ್ರು ಅವ್ರಿಗೆ ನೈಂಟಿ ಇಯರ್ಸಲ್ಲಿ ಮಗು ಆಗಿಬಿಟ್ಟೆ ಆ ಮಗುನ ಅಲ್ಲಹಾಗೆ ಬಲಿ ಕೊಡಲು ಅಲ್ಲಾ ಇಂದ ಸೂಚನೆ ಬರುತ್ತೆ ಸೊ ಅದರ ಮೇರೆಗೆ ಆ ಐದು ವರ್ಷ ಮಗುನ ಬಲಿ ಕೊಡೋದಕ್ಕೆ ಇಬ್ರಾಹಿಂ ಖಲೀಲುಲ್ಲಾ ಅವ್ರ ಮಗ ಹೆಸರು ಇಬ್ರಾಹಿಂ ಝಬೀವುಲ್ಲಾ ಅವ್ರನ್ನ ಬಲಿದಾನ ಕೊಡೋಕ್ಕೆ ಹೋಗ್ತಾರೆ ಅಲ್ಲ ಅಂದರೆ ಅಧಿಪತ್ಯ ಒಬ್ಬನೇ ಇರೋದು ಈ ಪ್ರಪಂಚ ಸೃಷ್ಟಿಕರ್ತ ಅವನೇನು ಆದೇಶ ನಾನು ಹೇಳ್ತಾನೆ ಅದನ್ನು ನಾವು ಫಾಲೋ ಹೇಳ್ಬಿಟ್ಟು ಅವರು ಇಬ್ರಾಹಿಂ ಖಲೀಲುಲ್ಲಾ ಅವರು ಅವ್ರ ಮಕ್ಕನ್ನ ಕೂ ಮಗನ್ನ ಕೂಡ ಮಗ ಅಂತ ನೋಡಿದಿರ ಬಲಿದಾನ ಮಾಡಕ್ಕೆ ಹೋದಾಗ ಆವಾಗ ಅಲ್ಲ ನನ್ಕೋದ್ರ ಇವರು ಇವ್ರ ಮಗನೇ ಬಲಿದಾನ ಮಾಡ್ತಾನೆ ಅಂಥೇಳಿಬಿಟ್ಟು ಅವ್ರನ್ನ ಅಲ್ಲ ಖುಷಿ ಬಿದ್ದು ಆವತ್ತು ಕುರಿಗಳನ್ನ ಮೇಕೆಗಳನ್ನ ಈ ಥರ ಇದನ್ನು ನನ್ನ ಹೆಸರಿಗೆ ಬಲಿ ಕೊಡಿ ಅಂತೇಳ್ಬಿಟ್ಟು ಅಲ್ಲ ಸೂಚನೆ ಮೇರೆಗೆ ಮುಸ್ಲಿಮ್ಸ್ ಇಡೀ ಪ್ರಪಂಚದಲ್ಲಿ ಪ್ರತಿಯೊಬ್ಬರು ಅವರು ತಿಂದು ಉಂಡು ನೆಮ್ಮದಾಗಿದ್ದರೆ ಅವರೊಬ್ಬರು ಬಲಿದಾನ ಕೊಡಲೇಬೇಕು ಕುರಿ ಆಗ್ಬೋದು ಮೇಕೆ ಆಗ್ಬೋದು ಈ ಥರ ಬಲಿದಾನ ಕೊಡೋದು ಸಾಂಪ್ರದಾಯಿಕವಾಗಿ ಆವತ್ತಿಂದ ಬಂದಿರೋ ಅಂಥ ಹಬ್ಬ ಇದು ಎಲ್ಲ ನಾಗರಿಕರಿಗೆ ಜಾಮೆ ಮಸೀದಿ ಕಮಿತಿಯಿಂದ ಶುಭಾಶಯಗಳು